ಗೆ ಸ್ವಾಗತ. ಜಮಖಂಡಿ ನಗರದ ರಮಾನಿವಾಸ್ ಐ ಬಿಯಲ್ಲಿ ದಲಿತ ಮುಖಂಡರಾದ ರಾಜು ಮೇಲಿನಕೆರೆಯವರು ಸುದ್ದಿಗೋಷ್ಠಿ. ಸಾವಳಗಿ ಗ್ರಾಮ ಪಂಚಾಯಿತಿಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲವೆಂದು ಸುಳ್ಳು ಆರೋಪ ಮಾಡುತ್ತಿದ್ದಾನೆ. ರೈತ ಪರವಾಗಿ ಹೋರಾಟ ಮಾಡುತ್ತಿದ್ದಾನೆ ಎಂದು ಸುಳ್ಳು ಹೇಳಿಕೊಂಡು ತಿರುಗಾಡುತ್ತಿದ್ದಾನೆ. ಉತ್ತರ ಕರ್ನಾಟಕದ ಯುವ ರೈತ ಸಂಘದ ರಾಜ್ಯಾಧ್ಯಕ್ಷ ಮತ್ತು ಚಲನಚಿತ್ರ ನಿರ್ದೇಶಕ ಎಂದು ಹೇಳಿ ಸರ್ಕಾರಿ ನೌಕರಿ ಮಾಡುವ ಅಧಿಕಾರಿಗಳಿಗೆ ಕೆಲಸಕ್ಕೆ ತೊಂದರೆ ನೀಡುತ್ತಿರುವ ಮಂಜುನಾಥ್ ಜಿ ಕೆ ಎಂಬ ವ್ಯಕ್ತಿಯು ಯಾವುದೇ ಸಾಮಾಜಿಕ, ಶೈಕ್ಷಣಿಕ ಹಾಗೂ ರೈತರ ಹೋರಾಟಕ್ಕೂ ತಾನು ಮಾಡಿದ ಉದಾಹರಣೆಯೇ ಇಲ್ಲ. ತಾನು ಸುಮಾರು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟವನ್ನು ಮಾಡುತ್ತಿರುವುದು ಸಮಾಜದಲ್ಲಿ ಸುಳ್ಳು ಹೇಳಿ ಶಾಂತಿ ವಾತಾವರಣವನ್ನು ಕೆಡಿಸುತ್ತಿರುವುದು. ಚಲನಚಿತ್ರ ನಿರ್ದೇಶಕ ಎಂದು ಹೇಳಿ ತಾನು ಈಗಾಗಲೇ ಕಿಲಾಡಿ ಮತ್ತು ವಿಚಿತ್ರ ಪ್ರೀತಿ ಎಂಬ ಚಲನಚಿತ್ರ ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದಾನೆ ಎಂದು ಹೇಳಿಕೊಂಡಿದ್ದಾನೆ. ಹಾಗೆಯೇ ಭಾರತ ರೈತ ಎಂಬ ಚಲನಚಿತ್ರವನ್ನು ಪ್ರಸ್ತುತವಾಗಿ ತನ್ನ ನಿರ್ದೇಶನ ಹಂತದಲ್ಲಿ ನಡೆಯುತ್ತಿರುವುದಾಗಿ ಹೇಳುತ್ತಿರುತ್ತಾನೆ. ತಾನು ಅಧಿಕಾರಿಗಳಿಗೆ ಸಂಪಾದಕನೆಂದು ಹೇಳಿ ಅವರ ಕೆಲಸಕ್ಕೆ ಕಾರ್ಯಗಳಿಗೆ ಅಡಚಣೆ ಉಂಟು ಮಾಡುತ್ತಿರುವುದು ಬೆಳಕಿಗೆ ಬಂದಿರುತ್ತದೆ. ತಾನು ಮಾಡಿರುವ ಹೋರಾಟಗಳ ಬಗ್ಗೆ ರೈತರ ಪರವಾದ ಹಾಗೂ ಸಾಮಾನ್ಯ ಜನರ ಪರವಾಗಿ ಯಾವುದೇ ಹೋರಾಟಗಳ ಮಾಹಿತಿಯನ್ನು ಸಾರ್ವಜನಿಕರಿಗೆ ನೀಡಬೇಕೆಂದು ಹಾಗೂ ತಾನು ನಿರ್ಮಿಸಿರುವ ಚಲನಚಿತ್ರಗಳ ಮಾಹಿತಿಯನ್ನು ನಮಗೆ ನೀಡಬೇಕೆಂದು ಸಾಮಾನ್ಯ ಜನತೆ ಮಂಜುನಾಥ್ ಜಿ ಕೆ ಎಂಬ ವ್ಯಕ್ತಿಯನ್ನು ನಮ್ಮ ಮಾಧ್ಯಮಗಳಿಗೆ ಸಾವಳಗಿಯ ಸಾಮಾನ್ಯ ಜನತೆಯು ಕೇಳುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ದೊಡ್ಮನಿ ವಕೀಲರು ಗಜಾನಂದ್ ಕಾಂಬ್ಳೆ ಉಪಸ್ಥಿತರಿದ್ದರು. ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು. ವರದಿ Ravi Dodmani, R D news, Jamkhandi.
ಎಲ್ಲ ನನ್ನ ಪತ್ರಿಕಾ ಮಿತ್ರರೇ, ಬಹುಶಃ ಕಳೆದ ಮ- ಒಂದು ವಾರದಿಂದ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದ ಒಂದು ಮೂಲಭೂತ ಸೌಕರ್ಯದ ಬಗ್ಗೆ ಯಾರೋ ಒಬ್ಬರು ಮಾಧ್ಯಮದ ಮಿತ್ರರು ನಾನು ರೈತ ಸಂಘದ ರಾಜ್ಯಾಧ್ಯಕ್ಷರಂತ ಹೇಳಿಕೊಂಡು ವಿನಾಕಾರಣ ಅಲ್ಲಿ ಸ್ಥಳೀಯವಾಗಿ ಜನ ಚುನಾಯಿತ ಪ್ರತಿನಿಧಿಗಳನ್ನು ಮತ್ತು ಹೋರಾಟಗಾರರನ್ನ ಅಥವಾ ಸಾರ್ವಜನಿಕರನ್ನ ಗಮನಕ್ಕೆ ಗಮನಿಸದೆ ಅವರನ್ನ ವಿಚಾರಿಸದೆ ಸುಳ್ಳು ಸುದ್ದಿ ಹಬ್ಬಿಸ್ತಕ್ಕಂಥ ಪ್ರಕ್ರಿಯೆ ತಾಲೂಕಿನಲ್ಲಿ ನಡೆದಿರುವುದರಿಂದ ಅದರ ಒಂದು ಸತ್ಯಾಸತ್ಯತೆಗಳನ್ನು ನಾನು ಇಲ್ಲಿ ಬಿಚ್ಚಿಡಲಿಕ್ಕೆ ಮಾಧ್ಯಮದ ಮುಂದೆ ಬಂದಿದ್ದಾಗಿದೆ. ಬಂಧುಗಳೇ, ಮಂಜುನಾಥ್ ಜಿ ಕೆ ಅಂತಕ್ಕಂಥ ಭಾರತ ರೈತ ಸಿನಿಮಾ ನಿರ್ದೇಶಕರು ಅಂತ ಹೇಳ್ಕೊಂಡು ಬಹುಶಃ ನನಗನ್ನಿಸ್ತಾ ಇದೆ ಒಂದು ಸುಮಾರು ನಾಲ್ಕೈದಾರು ವರ್ಷಗಳಿಂದಲೂ ಈ ತಾಲೂಕಿನಲ್ಲಿ ಬಹುಶಃ ಜನರಿಗೆ ಅರಿವು ಇಲ್ಲದೇ ನಾನೊಬ್ಬ ನಿರ್ದೇಶಕ, ನಾನೊಬ್ಬ ಚಿತ್ರ ಚಿತ್ರ ಡೈರೆಕ್ಟರ್ ನಿರ್ದೇಶಕರು ಅಂತ ಹೇಳ್ಕೊಂಡು ಹಣ ಮಾಡ್ತಕ್ಕಂಥ ಒಂದು ಚಾಳಿಯಲ್ಲಿ ಇಟ್ಟುಕೊಂಡು ಇವತ್ತು ಅಧಿಕಾರಿಗಳಿಗೆ ಬೆನ್ನು ಬಿದ್ದಿರ್ತಕ್ಕಂಥ ಒಂದು ವಿಷಯ ನೋಡಿದ್ರೆ ನಮಗೆ ಒಂದು ಹೋರಾಟಗಾರರಿಗೆ ಒಂದು ದಿಗ್ಭ್ರಮೆ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಸುಮಾರು ಈ ಜಿಲ್ಲೆಯಿಂದ ಅಂದ್ರೆ ಅವಿಭಾಜಿತ ವಿಜಯಪುರ ಜಿಲ್ಲೆಯನ್ನು ಒಳಗೊಂಡಂತೆ ಈ ಜಿ ಎರಡು ಜಿಲ್ಲೆಯಲ್ಲಿ ನಾನು ಮೂವತ್ತೈದು ವರ್ಷಗಳಿಂದ ನಿರಂ ನಿರಂತರವಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಒಂದು ಜನರ ಪರವಾಗಿ ಅಥವಾ ಅವರ ಜನರ ಆಶೋತ್ತರಗಳಿಗೆ ದಿನನಿತ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡು ನಾವು ಅಧಿಕಾರಿಗಳ ಜೊತೆಗೆ ಏನೋ ಒಂದು ಒಳ್ಳೆಯ ಮನೋಭಾವನೆಯನ್ನು ಇಟ್ಕೊಂಡು ಜನ ಕೆಲಸ ಮಾಡ್ತಕ್ಕಂಥ ಒಂದು ಮನೋಭಾವನೆ ಇಟ್ಕೊಂಡಂತ ವ್ಯಕ್ತಿಗಳು. ಈಗ ಏನಾಗಿದೆ, ಇತ್ತಿತ್ತಲಾಗೆ ಮಾಧ್ಯಮದ ಮಿತ್ರರ ಹೆಸರು ಕೆಡಿಸುವಂತ ಅಥವಾ ಸುಳ್ಳು ಸುದ್ದಿಯನ್ನ ಹಬ್ಬಿಸುವಂತ ಒಂದು ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿ ನಡೆದಿದೆ. ಯಾಕಂತಂದ್ರೆ ನಿಜವಾಗಿ ವರದಿಗಾರರಿಗೆ ಆಗಲಿ ಅಥವಾ ಬರಹಗಾರರಿಗೆ ಆಗಲಿ ಇದರಿಂದ ಕಪ್ಪು ಚುಕ್ಕೆ ಬರ್ತಗತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಇಂಥ ಒಂದು ಸುಳ್ಳು ಸುದ್ದಿ ಹಬ್ಬಿಸ್ತಕ್ಕಂಥ ಮತ್ತು ಏನು ಈ ಮಾಧ್ಯಮದ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ಯಾಕಂತಂದ್ರೆ ಇಂಥವ್ರು ರಿಜಿಸ್ಟ್ರೇಷನ್ ಆಗದೇನೆ ಏನೋ ಒಂದು ನಾನು ಮೀಡಿಯಾದಲ್ಲಿದ್ದೀನಿ, ನಾನು ಪತ್ರಿಕೆಯಲ್ಲಿದ್ದೀನಿ, ನಾನು ಹಾಗೆ ಹೀಗೆ ಅಂತೇಳಿ ಪೋಸ್ ಬಿಟ್ಕೊಂಡು ಯಾವುದೇ ಸ್ಥಳೀಯ ಸಮಸ್ಯೆ ಮತ್ತು ಮೂಲಭೂತ ಸೌಕರ್ಯಗಳನ್ನ ಲೆಕ್ಕಿಸದೇನೆ ವಿನಾಕಾರಣ ಸುಳ್ಳು ಸುದ್ದಿ ಹಬ್ಬಿಸ್ತಕ್ಕಂಥ ಒಂದು ಈ ಮಂಜುನಾಥ ಡಿ ಕೆ ಅವರಿಗೆ ನಾನು ಒಂದು ಸಲಹೆಯನ್ನು ನೀಡ್ತಾ ಇದ್ದೀನಿ. ಸಾವಳಗಿ ಗ್ರಾಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಕಾರ್ಯಗಳು, ಸರ್ಕಾರದಲ್ಲಿ ಬರ್ತಕ್ಕಂಥ ಯೋಜನೆಗಳನ್ನ ಸಂಪೂರ್ಣವಾಗಿ ನಾವು ತೆಗೆದುಕೊಂಡಿದ್ದೀವಿ. ಯಾಕಂತಂದ್ರೆ ಯಾವ ಜನರಿಗೆ ಆಗಲಿ ಅಥವಾ ಯಾವ ಜಾತಿ ಜನಾಂಗಕ್ಕೆ ನಾವು ವಿರೋಧ ಮಾಡ್ತಕ್ಕಂಥ ವ್ಯವಸ್ಥೆ ಅಲ್ಲಿ ಇಲ್ಲ. ಯಾಕಂತಂದ್ರೆ ನಾನು ಒಬ್ಬ ರಾಜ್ಯ ಮಟ್ಟದ ಹೋರಾಟಗಾರ, ಅದೇ ಗ್ರಾಮದವನಾಗಿದ್ದೀನಿ. ಅಲ್ಲಿ ಏನು ನಡೀತೈತೆ ಅನ್ನೋದು ಎಲ್ಲ ನಮ್ಗೆ ದಿನನಿತ್ಯ ಗೊತ್ತಿದೆ. ಯಾಕಂತಂದ್ರೆ ಅದು ಬಿ ಡಿ ಜತ್ತಿಯವರ ಹುಟ್ಟೂರು ಮತ್ತು ಸುಧಾಮೂರ್ತಿಯವರ ಆ ಆ ಗ್ರಾಮದ ಒಂದು ಆ ಸೊಸೆಯಾಗಿ ಇರತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ, ಯಾಕಂತಂದ್ರೆ ಈಗಾಗಲೇ ನಾವು ಸುಮಾರು ಎಪ್ಪತ್ತು ವರ್ಷಗಳಿಂದ ಏನು ಹಿರಿಯರಾಗ್ಲಿ ನಾವಾಗ್ಲಿ ತಾಲೂಕಾ ಹೋರಾಟ ಮಾಡ್ಲಿಕ್ಕೆ ನಾವು ಹೋರಾಟವನ್ನ ಕೈಗೊಂಡಂತ ಸಂದರ್ಭದಲ್ಲಿ ಅನೇಕ ಜನ ಎಲ್ಲ ಜಾತಿ ಜನಾಂಗ ಅನ್ನೋದೇನೆ ಇವತ್ತು ಅಂಗಡಿ ಮುಗ್ಗಟ್ಟಾಗ್ಲಿ ಅಥವಾ ರೈತರಾಗ್ಲಿ ಅಥವಾ ಕಾರ್ಮಿಕರಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಸಂಪೂರ್ಣ ನಾವು ಬಂದ್ ಮಾಡ್ತೀವಿ ಅಂದ್ರೆ ಬಂದ್ ಮಾಡ್ತಿದ್ದರು ಅಥವಾ ಹೋರಾಟ ಮಾಡ್ತೀವಿ ಅಂದ್ರೆ ಅದಕ್ಕೆ ಸಹಕಾರ ಕೊಟ್ಟು ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಕಾಪಾಡ್ಕೊಂಡು ಬಂದಂತ ನಮ್ಮ ಸಾವಳಿ ಗ್ರಾಮದಲ್ಲಿ ಯಾರೋ ಒಬ್ಬ ಈ ಮಂಜುನಾಥ್ ಅಂತಕ್ಕಂಥ ವ್ಯಕ್ತಿ ಅಲ್ಲಿ ಬಂದು ಏನು ಆ, ಅಧಿಕಾರಿಗಳಿಗೆ ಮನವಿ ಕೊಟ್ಟಿಲ್ಲ ಅಥವಾ ಯಾವುದೇ ಆ, ಫಲಾನುಭವಿಗಳು ಕೂಡ ಅವರಿಗೆ ಇದು ಕೊಟ್ಟಿಲ್ಲ, ಏನೋ ದೂರನ್ನು ಕೊಟ್ಟಿಲ್ಲ ಈ ಈ ವರದಿಗಾರರಿಗೆ. ಸುಮ್ ಸುಮ್ನೆ ಆ, ನಮ್ಮ ಕಡಕೋಳ ಆ, ಅಂತಕ್ಕಂಥ ಪಿ ಡಿ ಅವ್ರ ಮೇಲೆ ಇವರು ಭ್ರಷ್ಟಾಚಾರ ಅದಾರ, ಇವರು ಹಾಗೆ ಅದಾರ ಹೀಗೆ ಅದಾರ, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಇಲ್ಲಿ ಕೊಟ್ಟಿಲ್ಲ, ಜನರಿಗೆ ಮೋಸ ಮಾಡ್ತಾರ ಅಂತಕ್ಕಂಥ ಏನು ವಿಚಾರನ ಹೇಳ್ತಾರಲ್ಲ, ಅದು ಸತ್ಯಕ್ಕೆ ದೂರವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ನಾವೇ ಕುತ್ಕೊಂಡು ಅಲ್ಲಿ ನಾವು ಆ, ದಿನನಿತ್ಯ ಬದುಕ್ತೀವಿ, ದಿನನಿತ್ಯ ಇರ್ತಕ್ಕಂಥ ಜನರು ನಾವು, ನಮಗೆ ಮೂಲಭೂತ ಸೌಕರ್ಯ ಬಗ್ಗೆ ಗೊತ್ತಿದೆ, ನಮ್ಮ ಆಡಳಿತದ ನಡೆಸ್ತಕ್ಕಂಥ ಅಧಿಕಾರಿಗಳ ಬಗ್ಗೆ ಗೊತ್ತಿದೆ. ಅಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಅವರಿಗೆ ಸರಿಯಾಗಿ ತಿದ್ದಿ ಬುದ್ಧಿ ನಾವು ಹೇಳ್ತಕ್ಕಂಥ ಸರಿಯಾಗಿ ನಡೆದುಕೊಂಡು ಸರ್ಕಾರದ ಯೋಜನೆಗಳನ್ನ ನಮ್ಮ ಸಾವಳಿಗೆ ಸುತ್ತಮುತ್ತಲಿನ ಮತ್ತು ಸಾವಳಿಗೆ ಜನರಿಗೆ ಆ, ಸಿಗುವಂಗ ನಾವೆಲ್ಲ ನ- ವ್ಯವಸ್ಥಿತ ಮಾಡಿವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇವರು ನನಗನ್ನಿಸ್ತಾ ಇದೆ ಮೂರ್ನಾಲ್ಕು ದಿನಗಳಿಂದ ವಿಡಿಯೋ ಮುಖಾಂತರ ಅಥವಾ ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ನೋಡ್ತಾ ಇದ್ದೀನಿ, ತೇರ್ದಾಳದವರಾಗ್ಲಿ ಅಥವಾ ಜಮಖಂಡಿಯವರಾಗ್ಲಿ ಅಥವಾ ಹತ್ತನೇವರಾಗ್ಲಿ ಬೇರೆ ಬೇರೆ ಜಿಲ್ಲೆದವ್ರನ್ನ ಆ, ಆ, ಆ ಗ್ರಾಮದ ಬಗ್ಗೆ ಯಾವುದೇ ಬಗ್ಗೆ ಯೋಜನೆ ಬಗ್ಗೆ ಆಗ್ಲಿ ಮೂಲಭೂತ ಸೌಕರ್ಯ ಬಗ್ಗೆ ಯಾವುದೇ ಮಾಹಿತಿ ಇಲ್ದೇನೆ ಅಲ್ಲಿ ಕುತ್ಕೊಂಡು ತೇರ್ದಾಳದಾಗ ಅವರು ಇಲ್ಲ ನಿಮ್ಮ ಹೋರಾಟ ಒಳ್ಳೇದಾಗ್ಲಿ, ನಿಮ್ಮ ಹೋರಾಟಕ್ಕೆ ನಾವು ಜ- ಬೆಂಬಲ ಸೂಚಿಸ್ತೀವಿ ಹಾಗೆ ಹೀಗೆ ಅಂತಕ್ಕಂಥ ಒಂದು ಹೇಳಿಕೆ ಇದು ನಿಲ್ಬೇಕು. ಯಾಕಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯ ಪಡೆದುಕೊಳ್ಳೋರು ನಾವು, ಅಲ್ಲಿ ವಾಸ್ತವ್ಯವಾಗಿ ಇರೋರು ನಾವು, ಬೇರೆ ತಾಲೂಕಿನವರಾಗಲಿ ಬೇರೆ ಜಿಲ್ಲೆಯವರಾಗಲಿ ಬೇರೆ ಗ್ರಾಮದವರು ಆ ಹೇಳಿಕೆಯನ್ನು ತೆಗೆದುಕೊಂಡು ಆ, ಈ ಈ ಮನುಷ್ಯ ನನಗನ್ನಿಸ್ತಾ ಇದೆ, ನಾನು ಸುಮಾರು ಮೂವತ್ತೈದು ವರ್ಷಗಳಿಂದ ನಾ ಯಾವ ಅಧಿಕಾರಿಗಳ ವಿರುದ್ಧ, ಆ, ಭ್ರಷ್ಟಾಚಾರಿಗಳ ವಿರುದ್ಧ ಅಥವಾ ಆ, ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದ ಮರುದಿನನೇ ನಾವು ಹೋರಾಟ ಮಾಡಿ ನಾವು ಅದಕ್ಕೆ ಜಯ ಜಯಶಾಲಿಯಾಗಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೇನೆ. ಈ ಮನುಷ್ಯ ಒಂದು ತಿಂಗಳಾಯ್ತು ಹೇಳ್ತಾ ಇದ್ದೀನಿ, ನಾವು ಪಾದಯಾತ್ರೆ ಮಾಡ್ತೀವಿ ಪಾದಯಾತ್ರೆ ಮಾಡ್ತೀವಿ ಅಂತ. ಏನ್ ಪಾದಯಾತ್ರೆ ಮಾಡ್ತಾರೆ ಅವರು? ಇವ್ರು ಎಲ್ಲಿ ಹೋರಾಟ ಮಾಡಿದ್ರು, ಎಲ್ಲಿ ಬಂದ್ರು ಇವರು, ಯಾವ ತಾಲೂಕಿನಲ್ಲಿ ಹೋರಾಟ ಮಾಡಿದಾರ ಅಥವಾ ರಾಜ್ಯದಲ್ಲಿ ಯಾವಲ್ಲಿ ಹೋರಾಟ ಮಾಡಿದಾರ? ಅಥವಾ ನನಗೆ ಒಂದು ಈ ಮನುಷ್ಯನಿಗೆ ಒಂದು ಚಾಲೆಂಜ್ ಮಾಡ್ತೀನಿ ಮಂಜುನಾಥನಿಗೆ, ಇವು ಭಾರತ ರೈತ ಆ, ಸಿನಿಮಾ ತೆಗಿತೀನಿ ಅಂತ ಹೇಳ್ತಾರೆ ಇವರು. ಕೇವಲ ಒಂದೇ ಒಂದು ಅರ್ಧ ಗಂಟೆ ಇವ್ರು ಏನಾದ್ರು ಶೂಟಿಂಗ್ ಮಾಡಿದ್ರ ರೈತರ ಪರವಾಗಿ ಅಥವಾ ರೈತರಿಗೆ ನ್ಯಾಯ ಕೊಡಿಸುವಂತ ಪಿಕ್ಚರ್ ತೆಗಿತಾ ಇದ್ರ, ನಾನು ಅದನ್ನ ಏನಾದ್ರು ತುಣುಕನ ಆ, ಸಾರ್ವಜನಿಕವಾಗಿ ಆ, ಹರಿಬಿಟ್ರ ಅಥವಾ ಇವರು ನಿರ್ದೇಶಕರಂತೆ ಪ್ರೂವ್ ಮಾಡಿದ್ರ ಈ ಹೋರಾಟದಿಂದ ಮೂವತ್ತೈದು ವರ್ಷದ ಹೋರಾಟದಿಂದ ನಾನು ಹಿಂಸರಿತೇನೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೀನಿ. ಯಾಕಂತಂದ್ರೆ ಸುಮ್ಮನೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಯಾಕಂದ್ರೆ ಯಾರು ಇವ್ರಿಗೆ ಬೆನ್ನ ಯಾವ ಹೋರಾಟಗಾರರು ಇಲ್ಲ, ಯಾರು ಇಲ್ಲ. ಇವ್ರು ಇರೋರು ಒಂದು ಮೂರ್ನಾಲ್ಕು ಜನ ಅದಾರ ಅಲ್ಲಿ ಈ ತಾಲೂಕಿನಲ್ಲಿ. ಅವ್ರದ್ದು ಯಾವುದೇ ಮೀಡಿಯಾಗಳಿಲ್ಲ, ಪತ್ರಿಕೆಗಳಿಲ್ಲ, ಏನೂ ಇಲ್ಲ. ಸುಮ್ಮನೆ ಅಧಿಕಾರಿಗಳಿಗೆ ಸರ್ ನೀವು ಈಗ ಎಲ್ಲಿದ್ರಿ, ಏನ್ ಮಾಡ್ತಾ ಇದ್ರಿ, ನಾವು ನಿಮ್ಮಲ್ಲಿ ಅದು ನಡೀತೈತಿ ಇಲ್ಲಿ ನಡೀತೈತಿ. ನಾನು ಹೇಳ್ತೇನೆ, ಮಂಜುನಾಥ್ ಹೇಳ್ತಾ ಇದ್ದೀನಿ, ಸಾವಳಿಗೆಯಲ್ಲಿ ಮಟ್ಕಾ ದಂಧೆ ಫುಲ್ ಜೋರಾಗಿದೆ.
ಸಾವಳಿಗೆಯಲ್ಲಿ ಸಾವಳಿಗೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಟಕ ದಂಧೆ ಫುಲ್ ಜೋರಿದೆ. ಅದಕ್ಕೆ ಮಂಜುನಾಥ್ ಬರ್ತಿದೆ, ನಾಳೆ ನಾಳೆ ಅವನ್ನ ಕರ್ಕೊಂಡು ಹೋಗ್ತೀನಿ, ಆ ಮಟಕ ನಿಲ್ಲಿಸಲಿ ಅವನು. ಯಾಕಂದ್ರೆ ಸಾರ್ವಜನಿಕರು, ಬಡಪಾಯಿಗಳು ಅಥವಾ ಮುಗ್ಧರು ಏನೋ ಅರೇ. ಕಳೆದು ಎಂಟು ವರ್ಷ ಎಂಟು ದಿನಗಳಿಂದ ನೀವೇನು ಜಮಖಂಡಿಯ ಮಾಧ್ಯಮ ಮಿತ್ರರೆಲ್ಲ ಈ ಊಹಾಪೋಹಗಳಿಗೆ ತೆರೆ ತೆರೆ ಎಳಿತಕ್ಕಂಥ ವ್ಯವಸ್ಥೆ ನಾವು ಈಗಾಗಲೇ ನಾನು ಗ್ರಾಮದಲ್ಲಿ ಇರಲಿಲ್ಲ, ನಿನ್ನೆನೆ ಬಂದು ನೋಡಿದಾಗ ನಿಮ್ಮೆಲ್ಲ ಚಾನಲ್ಗಳು ಒಳ್ಳೆಯ ರೀತಿಯಿಂದ ಸಪೋರ್ಟ್ ಮಾಡಿರಿ. ನಾವೆಲ್ಲ ನಮ್ಮ ಗ್ರಾಮದ ಹೆಸರು ಕೆಡಬಾರ್ದು ಅನ್ನತಕ್ಕಂಥ ಆ ನಿಟ್ಟಿನಲ್ಲಿ. ಯಾಕಂದ್ರೆ ನಾನು ಕೂಡ ಎಲ್ಲ ಪತ್ರಿಕಾ ಮಿತ್ರರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನೀವು ಎಲ್ಲ ಗ್ರಾಮದ ಮಟ್ಟದಲ್ಲಿ ಬೆಳೆದಿಲ್ಲ ಅಂದ್ರೂ ಕೂಡ ಗ್ರಾಮದ ಜನತೆ ಬಗ್ಗೆ ಜನತೆ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡ್ರಿ. ನಾನು ಮೊನ್ನೆ ಹಿಡಿದು ನೋಡ್ತಾ ಇದ್ದೀನಿ, ಅಲ್ಲಿ ಸಾವಳಿಗೆ ಸ್ಥಳೀಯ ಜನರನ್ನ ಕರೆದು ಮಾತಾಡಿಸಿ ಇಲ್ಲಿ ಏನೋ ಭ್ರಷ್ಟಾಚಾರ ನಡೆದಿದೆಯೋ ಇಲ್ಲೋ ಅಂತಕ್ಕಂಥದ್ದು ಚರ್ಚೆಯನ್ನು ಮಾಡಿ ನೀವು ಒಳ್ಳೆ ಥರ ಸುದ್ದಿಯನ್ನು ಮಾಡಿ ನಮ್ಮ ಊರ ಹೆಸರನ್ನ ಉಳಿಸಿದಕ್ಕಾಗಿ ನಿಮ್ಮೆಲ್ಲ ಪತ್ರಿಕಾ ಮಿತ್ರರಿಗೆ ನಾನು ನಮ್ಮ ಗ್ರಾಮದ ಮತ್ತು ಸಾರ್ವಜನಿಕರ ಮತ್ತು ನಮ್ಮ ಗ್ರಾಮದ ಎಲ್ಲ ಸರ್ವರ ಪರವಾಗಿ ಅಭಿನಂದನೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಂಥ ವ್ಯವಸ್ಥೆ ಒಳಗ ನಾವು ಬದುಕಲಾತೀವಿ ಅಂತಂದ್ರ, ನಾವು ಏನ್ರಿ ಮಾತಾಡಿದ್ರೆ ಏನಪ್ಪಾ ಪತ್ರಿಕೆ ಅವರಿಗೆ ಕೆಟ್ಟ ಹೆಸರು ಬರ್ತೈತಿ ಅಥವಾ ಪತ್ರಿಕೆ ವಿರುದ್ಧ ಮಾತಾಡ್ತಾರ ಅಂತಾರ ಅಂತಾರ ಅನ್ನೋದು ಹಾಗೆ ಅಂತವ್ರು ಉಳ್ಕೊಳತ್ತಾರ ಅವರು. ಯಾಕಂತಂದ್ರ ಯಾವುದೇ ಊರವರಾಗಲಿ ಯಾವುದೇ ಇರಲಿ ಅವ್ರು ಎಲ್ಲ ಒಂದು ನಿಮ್ಮದೇ ಆದಂಥದ್ದು ಒಂದು ಸಂಘಟನೆ ಅಂತ ಒಕ್ಕಟ್ಟಿದ್ರೆ ಅದಕ್ಕೊಂದು ಬೆಲೆ ಇರ್ತೈತಿ. ಮತ್ತೆ ನೇರವಾಗಿ ಬರೀತಕ್ಕಂಥ, ನೇರವಾಗಿ ಮಾತನಾಡ್ತಕ್ಕಂಥ, ನೇರವಾಗಿ ಸುದ್ದಿಯನ್ನ ಬಿತ್ತರಿಸ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತೈತಿ ಅಲ್ಲಿ. ಇವ್ರು ಇಬ್ಬಿಬ್ಬರ ಮೂರ್ ಮೂರ್ ಮಂದಿ ಕೂಡಿ ನಾ ಹೇಳ್ತೀನಿ, ಮಂಜುನಾಥ್ನವ್ರ ಕಡೆ ಏನಾದ್ರು ದಾಖಲೆಗಳಿದ್ರ ಎ ಸಿ ಅವ್ರ ಅದಾರ, ಇ ಒ ಅವರ, ಸಂಬಂಧಪಟ್ಟ ಇದು ಪೊಲೀಸ್ ಇಲಾಖೆ ಇದೆ ಅಥವಾ ಬೇಡ, ಇವ್ರು ಯಾರೋ ಅವ್ರ ಜೊತೆಗೆ ಶಾಮಿಲ್ ಇದ್ರಂದ್ರ, ನಮ್ಮ ಅಧಿಕಾರಿಗಳ ಜೊತೆಗೆ ಶಾಮಿಲ್ ಇದ್ರಂದ್ರ ಜಿಲ್ಲಾಧಿಕಾರಿಗಳದಾರ ಅಥವಾ ಡಿ ಎಸ್ ಪಿ ಅವರು ಅದಾರ, ಈ ತರ ದೂರ ಯಾಕೆ ಕೊಡ್ತಾ ಇಲ್ಲ ಇವರು? ನನ್ನ ಪ್ರಶ್ನೆ ಇದು. ಮಾಡ್ಲಿ ಅವ್ರು ಹೋರಾಟ ಮಾಡ್ಲಿ, ಹೋರಾಟಗಾರರಿಗೆ ನಾವು ಬೆಂಬಲ ಕೊಡ್ತೀವಿ. ಯಾಕಂದ್ರೆ ಮೂವತ್ತೈದು ಮೂವತ್ತೆಂಟು ವರ್ಷ ನನ್ನ ನನ್ನ ಹೋರಾಟದ ಇತಿಹಾಸ. ನಾವು ಈ ತರ ಏನ್ ಮಾಡ್ಲಿಲ್ಲ. ಕಂ ನಾವು ಯಾವಾಗ ಹೋರಾಟ ಮಾಡ್ತೀವಿ, ಯಾವಾಗ ಜಮಖಂಡಿ ಬಂದ್ ಮಾಡ್ತೀವಿ ಅಂದಿನಿ, ನಾ ಎಂದ್ ಜಮಖಂಡಿ ಬಂದ್ ಮಾಡ್ತೀನಿ ಅಂದ್ರೆ ನಾವು ಜಮಖಂಡಿ ಬಂದ್ ಮಾಡಿದ್ದೀನಿ. ನಾವು ಎಂದ್ ಹೋರಾಟ ಮಾಡ್ತೀವಿ ಅಂತ ಹೇಳಿ ಆ ಅಧಿಕಾರಿನ ನಮ್ ಕಳ್ಸಿದೀವಿ ನಾವು. ಇತಿಹಾಸ ಹೇಳ್ತಾನೆ ಬೇಕಾರೆ ನಿಮಗೆ. ಹೋಸರ ಪಿ ಎಸ್ ಐ ಲೇಡಿ ಇದ್ರಲ್ಲಿ ಸಾವಳಿಗೆಯಲ್ಲಿ, ಅವರು ನನ್ನ ವಿರುದ್ಧನೇ ತಂದು ನಿಲ್ಸಿರೋರು ಮೇಲಾಧಿಕಾರಿಗಳು. ಏ ಇಲ್ಲ, ಇವ್ ಭಾಳ ಸಿಕ್ಕಾಪಟ್ಟಿ ಹರಾಸ್ಮೆಂಟ್ ಮಾಡ್ತಾನ, ಬೈತಾನ. ಹೌದು, ನಾ ಭಯ ಅವ್ರೆ. ಅಧಿಕಾರಿಗಳಿಗೆ ಕೂಡಿಸಿ ಮನಿ ಹಾಕ್ಲಕ್ ನಮ್ಮದು ಇದು ಇಲ್ಲ. ಹೋರಾಟಗಾರರ ಕೆಲಸ ಏನು, ಒಳ್ಳೆ ಕೆಲಸ ಮಾಡ್ರಿ, ಭ್ರಷ್ಟಾಚಾರ ಆಗ್ಬೇಡ್ರಿ, ಜನರಿಗೆ ನ್ಯಾಯ ಕೊಡ್ರಿ ತಂದ್ವಿ. ಅದಕ್ಕೆ ಕೊಡ್ಲಿಲ್ಲ ಕೆ ಹೆಣ್ಮಗಳ. ಒಬ್ಬ ಎಸ್ ಸಿ ಅಂದ್ರೆ ಪೋಕ್ಸೋ ವ್ಯಾಪ್ತಿಯೊಳಗೆ ಬರ್ತಿತ್ತ ಆ ಹುಡುಗಿ. ಹದಿನಾರು ವರ್ಷದ ಮಗುವನಿಗೆ ರೇಪ್ ಆಯ್ತಲ್ಲಿ. ಬರೇ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ತೊಗೊಂಡು ಬಿಟ್ಬಿಟ್ಟು ನಾನು ಬಿಜಾಪುರದಿಂದ ಬಂದು ಅದನ್ನ ಎತ್ತಿ ಹಾಕಿ ಅವಾಗ ಕಂಪ್ಲೇಂಟ್ ಮಾಡಿ ಇದು ಮಾಡಿ ಹಾಕಿ ಸಸ್ಪೆಂಡ್ ಮಾಡಿ ಕಳಿಸಿದೆ. ಬರೀ ಇಮಿಡಿಯೇಟ್ ಒಂದು ಎಂಟು ದಿನದಾಗ ಅವ್ರನ್ನ ಕಳಿಸಿದಂಥ ಉದಾಹರಣೆ ಎರಡು ವರ್ಷ ಹಿಂದೆ ಇದು. ನಾವು ಯಾರು ಇವತ್ತಿಗೂ ಯಾರಿಗೂ ಇಲ್ಲ. ಯಾಕಂದ್ರೆ ನಾನಂತೂ ಯಾವ ಅಧಿಕಾರಿಗಳಿಗೆ ಪ್ಲೀಸ್ ಮಾಡಲ್ಲ, ಯಾವ ಅಧಿಕಾರಿಗಳಿಗೆ ನಮಸ್ಕಾರ ಹೊಡೆಯಲ್ಲ, ಯಾವ ಅಧಿಕಾರಿಗಳನ್ನ ಬೆನ್ನು ತಟ್ಟಲ್ಲ. ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರು ಬೆನ್ನು ಇರ್ತೀನಿ, ಯಾರು ಕೆಟ್ಟ ಕೆಲಸ ಮಾಡ್ತಾರೋ ಅವ್ರನ್ನ ತೆಗೆಯುವಂತ ಕೆಲಸ ಮಾಡ್ತೀವಿ ನಾವು. ಯಾಕಂದ್ರೆ ರಾಜಕಾರಣ ಮಾಡ್ತೀವಿ ಅಂದ್ರೂ ಕೂಡ ರಾಜಕಾರಣ ನಮ್ಮ ನಾವು ಯಾವ ಪಕ್ಷ ಮಾಡ್ತೀವೋ ಆ ಪಕ್ಷದಲ್ಲಿ ಇದ್ರೆ ಅವ್ರ ವಿರುದ್ಧ ಮಾಡಿದಂತ ವ್ಯಕ್ತಿ ವ್ಯಕ್ತಿ ನಾನು. ಯಾಕಂದ್ರೆ ಅದಕ್ಕೂ ಹೆದರಲ್ಲ ನಾವು. ನಮ್ಮ ವ್ಯವಸ್ಥೆ ಏನು, ನಮ್ಮ ಹೋರಾಟಗಾರರಿಗೆ ನಿಮ್ಮ ಬೆಂಬಲ ಇರ್ತೈತಿ, ನಿಮ್ಮ ನಿಮ್ಮ ವ್ಯವಸ್ಥೆಗೆ ನಮ್ಮ ಬೆಂಬಲ ಇರ್ತೈತಿ. ಇದೊಂದು ನಡೆದುಕೊಂಡಂತ ಬಂದ ದಾರಿ ಇದು. ಯಾಕಂದ್ರೆ ಅನೇಕ ಪತ್ರಿಕೆ ಹಿಂದೆ ರಾಜಕಾರಣಿಗಳು ಬಿಡಿಸಿದ್ರು, ಮೂರ್ನಾಲ್ಕು ಮಂದಿ ಅರೆಸ್ಟ್ ಆದ್ರು ಅವ್ರು. ನಾನು ಹೋರಾಟ ಚಾಲು ಮಾಡಿದಾಗ ನಿಮ್ಮ ತಾಲೂಕಾ ಎಲ್ಲ ವರದಿಗಾರನ ತಗೊಂಡಾಗ ಹೋರಾಟ ಮಾಡಿದೆ ನಾನು. ಈ ವ್ಯವಸ್ಥೆ ಇದ್ದಾಗ ನಾವೆಲ್ಲರಿಗೂ ಸಪೋರ್ಟ್ ಮಾಡ್ತೀವಿ. ನಾವು ಯಾವ ಪತ್ರಕರ್ತರಿಗೆ ಏನೇ ಅನ್ಯಾಯ ಆದ್ರೂ ಕೂಡ ನಾ ಇರ್ತೇನೆ ಅನ್ನೋ ಅಂತ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನೀವೇನು ಸಾವಳಿ ಗ್ರಾಮದ ಒಂದು ಹೆಸರು ಕೆಡ್ತಕ್ಕಂಥ ವ್ಯವಸ್ಥೆಗೆ ನೀವೆಲ್ಲರೂ ಕಡಿವಾಣ ಹಾಕ್ಲಕ್ ಬಂದಿರಲ್ಲ, ಅದಕ್ಕೆ ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಮುಕ್ತಾಯ ಮಾಡಿ. ಅರ್ಜಿ ಕೊಟ್ಟಿಲ್ಲ ಅಥವಾ ನಮ್ಮ ಸಾವಳಗಿ ಗ್ರಾಮದವರು ಆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವ್ರು ಯಾರದಾರಲ್ಲ ಫಲಾನುಭವಿಗಳು, ಅವ್ರ ಸರ್ಕಾರದ ಇದರಿಂದ ನಾವು ವಂಚಿತ ಆಗಿರ್ತೇವೆ. ಅವ್ರಿಗೆ ಇವ್ರಿಗೆ ಇವ್ರಿಗೆ ಏನಾದ್ರು ದೂರು ಕೊಟ್ಟಿದ್ರ ಅಂತ ದಾಖಲೆಗಳು ತೊಗೊಂಬರ್ಲಿ. ಆ ಆ ಕೆಲಸ ಅದು ಆಗಿರ್ಲಿಲ್ಲ ಅಂದ್ರ ಅಥವಾ ಮಾಡಿರ್ಲಿಲ್ಲ ಅಂದ್ರ ಆ ಪಿ ಡಿ ಅವ್ರ ಮ್ಯಾಗ ಆಕ್ಷನ್ ಆಗಿಲ್ಲ, ನಮ್ದೇನ್ ತಕರಾರಿಲ್ಲ. ಯಾಕಂದ್ರೆ ಸರ್ಕಾರಿ ಯೋಜನೆ ಅವ್ರೇನು, ಯಾಕಂದ್ರೆ ಅವ್ರ ಮನೆಯಿಂದ ಕೊಡ್ತಾ ಇಲ್ಲ ಅವರು, ಸರ್ಕಾರಿ ಯೋಜನೆ ಜನರಿಗೆ ಮುಟ್ಟಿಸ್ಬೇಕಲ್ಲ. ಮತ್ತೆ ಇವರು ಅದು ಯಾವುದೇ ತನಿಖೆ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ, ಸುಮ್ಮನೆ ಒಂದು ಬೈಟ್ ತೊಳೆದು ಎಲ್ಲರೇ ಇದ್ದವ್ರಿಗೆ, ನಮ್ಮ ಊರವರೇ ಅಲ್ಲ ಅವರು, ನಮ್ಮ ಊರವ್ರು ಇದ್ರೆ ನಮ್ಮ ಊರ ಸಮಸ್ಯೆಗಳನ್ನ ಆಲಿಸ್ತೀವಿ, ನಮ್ಮ ಊರ ತೊಂದರೆಗಳನ್ನ ಇದು ಮಾಡ್ಲಿ. ಬರೀ ನೀವು ನಮ್ಮ ಊರು ಎಷ್ಟು ಸ್ವಚ್ಛ ಐತಿ ನೋಡ್ರಿ, ಯಾವ ಗ್ರಾಮ ಪಂಚಾಯತಿ ಒಳಗೆ ಆ ತರ ಗಟರ ಆಗ್ಲಿ, ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ವ್ಯವಸ್ಥೆಯಲ್ಲಿ ಡಾಂಬರ್ ವ್ಯವಸ್ಥೆ ಆಗ್ಲಿ ಯಾವುದೂ ಇಲ್ಲ. ನಾ ಹತ್ತಿರ ಇವ್ರಿಗೆ ಇದೇ ಮಂಜುನಾಥ್ ಒಂದು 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 ಚಾಲೆಂಜ್ ಮಾಡ್ತೀನಿ. ತಾಲೂಕಾ ತೋಟಗಾರಿಕೆ ಇಲಾಖೆ ಆಗಲಿ ಮತ್ತು ಇದೇನು ಕೃಷಿ ಇಲಾಖೆ ಇದೆ ಅದಲ್ಲ, ಈ ಮನುಷ್ಯ ರೈತರ ಪರವಾಗಿ ಮಾತಾಡ್ತಿದ್ರ ನಾನು ಇವನಿಗೊಂದು ಚಾಲೆಂಜ್ ಮಾಡ್ತೀನಿ. ಎಷ್ಟೆಷ್ಟು ಜನರಿಗೆ ಸಿಗ್ತಕ್ಕಂಥದ್ದು ಟ್ರ್ಯಾಕ್ಟರ್ ಆಗಲಿ, ರೋಟಾವೇಟರ್ ಆಗಲಿ, ಆ ಇನ್ನೊಂದು ಗಳೆ ಆಗಲಿ, ಇನ್ನೊಂದು ಮತ್ತೊಂದು ಸಿಕ್ಕಾಪಟ್ಟೆ ಯೋಜನೆಗಳದಾವ. ಈ ಮನುಷ್ಯ ಒಬ್ಬರಿಗೆ ಒಂದು ಉದಾಹರಣೆ ತೋರಿಸ್ಕೊಳ್ಳಿ ನನಗೆ. ಆ ಯೋಜನೆಗಳು ಏನ್ ಮಾಡ್ತಾ ಇವರು ರಾಜಕಾರಣಿಗಳ ಮುಖಾಂತರ ಅಥವಾ ಪುಡ ಕಿರಿಮರಿ ಪುಡಾರಿ ರಾಜಕಾರಣಿಗಳ ಊರಾಗಿರ್ತಾರಲ್ಲ ಅವ್ರ ಮುಖಾಂತರ ನಮ್ಮವರೊಬ್ರು ಹಿಡ್ಕೊಂಡು ಅವರು ಅಪ್ಲಿಕೇಶನ್ ಹಾಕಿಸಿ ಅವ್ರು ತೆಗೆದುಕೊಂಡಂತ ವ್ಯವಸ್ಥೆ ರಗಡ್ದಾವ್ ನಮ್ಮ ಮುಂದೆ ಇದಾವ. ನಾನೇ ಅಧಿಕಾರಿಗಳಿಗೆ ಚಾಟಿ ಇಟ್ಟು ಕೊಟ್ಟು ಕಡಿಮೆ ಮಾಡೀನಿ ಈ ತಾಲೂಕಿನಲ್ಲಿ. ಯಾಕಂದ್ರೆ ಪ್ರತಿಯೊಬ್ರು ನಾವೊಂದು ಮೂರ್ನಾಲ್ಕು ಜನ ತಗೊಂಡದ್ ಬಿಟ್ರೆ ಯಾರಿಗೂ ಗೊತ್ತಿಲ್ಲ ರೈತರಿಗೆ. ನಮ್ಮ ಯೋಜನೆಯನ್ನ ಬೇರೆ ಮೇಲ್ವರ್ಗದವ್ರು ತಗೊಂಡು ಹೋಗ್ತಾರಲ್ಲ, ಅದನ್ನ ಕಡಿವಾಣ ಹಾಕಿಸಲಿ ಇವ್ರು ಬಂದು.
ತಾಲೂಕಿನಲ್ಲಿ ರಗಡೆ ಅವ್ಯವಹಾರ ನಡೀತಿದ್ದದ. Tractor S C S T ಜನರಿಗೆ ನಾವು ಏನು ಸಬ್ಸಿಡಿ ಒಳಗ ಕೇವಲ ಬೆರಳೆಣಿಕೆ ಅಂದ್ರೆ ನಾಲ್ಕೈದಾರು ಜನ ತೊಗೊಂಡ್ರಿ ನಾವು ಅಷ್ಟೇ. ಯಾವ ರೈತರು ತೊಂದ್ರಿ? ನೀವು ರೈತರ ಪರವಾಗಿ ಅಂತ ಹೇಳ್ತಾನ, ರೈತರ ಚಿಂತನೆ ಐತಿ ಅಂತ ಹೇಳ್ತಾನ, ರೈತರ ಪರವಾಗಿ ಸಿನಿಮಾ ತೆಗಿತಾನ ಅಂತ ಹೇಳ್ತಾರ. ಸಿನಿಮಾ ಹೀರೋ ಆಗೋದು ಬೇಕಾಗಿಲ್ಲ, ಲೋಕಲ್ ಇಲ್ಲಿ ಹೀರೋ ಆಗ್ಲಿ, ಆ ಅಧಿಕಾರಿ ಏನು ಅವ್ರು ಭ್ರಷ್ಟಾಚಾರ ಮಾಡ್ತಾರಲ್ಲ ತಾಲೂಕಿನಲ್ಲಿ, ಅದನ್ನ ಬಂದ್ ಮಾಡ್ತೀವಿ ಮೊದಲ.
ಅದೇ ನಾವು
ಸಾಕಷ್ಟು ಕೃಷಿ ಇಲಾಖೆ ಒಳಗೆ ರೈತರು ಎಸ್ ಸಿ ಎಸ್ ಟಿ ಅವ್ರಿಗೆ ಅದ, ಅವ್ರು ಏನೂ ಮಾಡಬೇಕಾಗಿಲ್ಲ. ಕಟ್ಟುನಿಟ್ಟಾಗಿ ಇದು ಮಾಡಿದ್ರೆ ಅವ್ರ ಟ್ರ್ಯಾಕ್ಟರ್ ನಮ್ಗೆ ಸಿಗ್ತಾವ, ರೋಟೋವೇಟರ್ ಸಿಗ್ತೈತೆ ನಮ್ಗೆ, ಗಳೆ ಸಿಗ್ತಾವ, ಇನ್ನೂ ಸಾಕಷ್ಟು.
ನಾವು ಹೇಳ್ತೀವಿ ಪಾದಯಾತ್ರೆ ಮಾಡ್ತೀವಿ ಅಂತ, ನಿಮ್ಮ ಊರೊಳಗೆ ಏನೂ ಇಲ್ಲ. ಅವಳಿಗೆ ಗ್ರಾಮ ಇಟ್ಕೊಂಡು ನಾವು ಪಾದಯಾತ್ರೆ ಮಾಡ್ತೀವಿ, ಏನು ಮೂಲಭೂತ ಸೌಕರ್ಯಗಳಿಲ್ಲ.
ಹ್ಮ್
ಹೀಗೆ ಅವ ಹೇಳಿಕೆ ಕೊಡ್ತಾ ಇದ್ದಾನೆ.
ನೋಡ್ರಿ ಮಂಜುನಾಥ್
ಅವನ ಮ್ಯಾಗ ಏನೋ ಪ್ರಕರಣ ದಾಖಲು ಮಾಡ್ತೀವಿ ಪ್ರಕರಣ I S ಅವ್ರಿಗೆ
ಸರ್, ಈಗ ನಾನು ಅವ್ರು ಏನ್ ಬರ್ತಾರ ದಾಖಲೆಗಳು ತೊಗೊಂಬಂದ್ರಂದ್ರ ಅದ್ರ ಆ ಇದ್ರ ಪ್ರಕಾರ ಅವರು ಭ್ರಷ್ಟಾಚಾರ ಒಂದ್ ವೇಳೆ ಮಾಡಿದ್ರಂದ್ರ ಅದು ನಾನೇ ಕೂತ್ಕೊಂಡು ಸರಿಪಡಿಸಿ, ಒಂದ್ ವೇಳೆ ಸರಿಪಡಿಸೋಕ್ ಆಗ್ಲಿಲ್ಲ ಅಂದ್ರ ಅದು ತಪ್ಪಿತ್ತಂದ್ರ ಆ ತಾಲೂಕು ದಂಡಾಧಿಕಾರಿಗಳಿಗಾಗಲಿ ಮತ್ತು ಎ ಸಿ ಅವ್ರಿಗೆ ಅಥವಾ ಪೊಲೀಸ್ ಇಲಾಖೆಗೆ ಮುಖ್ಯಸ್ಥರಿಗೆ ಇವ್ರ ಬಗ್ಗೆ ದೂರು ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ.
ಸಾಕ್ಷ್ಯಾಧಾರಗಳನ್ನು ನೋಡಿ.
ಟಿ ಕೆ ಮಂಜುನಾಥ್
ಹಾ, ಈ ಪತ್ರಕರ್ತರ ಏನು ಸುಳ್ಳು ಪತ್ರಕರ್ತರು ನಾವು ವರದಿಗಾರರು ಅಂತ ಹೇಳ್ತಾರಲ್ಲ, ಇಂಥವೆಲ್ಲ ಹರಾಸ್ಮೆಂಟ್ ಮಾಡೋದ್ರಿಂದ ನಮ್ಮ ಗ್ರಾಮಕ್ಕೆ ಕೆಟ್ಟ ಹೆಸರು ಬರ್ಲಾಗತೈತೆ ತಾಲೂಕಿನಾಗ. ಏನಪ್ಪಾ ಇಲ್ಲಿ ಎಲ್ಲ ಆಕ್ಚುಲಿ ನಿಮ್ಗೆ ಹೇಳ್ಬೇಕು, ನಾವು ಸ್ವಾತಂತ್ರ್ಯ ಹೋರಾಟಗಾರರು ಅಲ್ಲಿ ಇದಾರ.